ನಮಸ್ಕಾರ ಎಲ್ಲರಿಗೂ. ತುಂಬ ಜನಕ್ಕೆ ಲೈಂಗಿಕ ಸಮಸ್ಯೆ ಬಗ್ಗೆ ನಮಗೆ ಮೆಸೇಜ್ ಕಮೆಂಟ್ ಮಾಡ್ತಾ ಇರ್ತಾರೆ. ನಾವು ಒಬ್ಬರಿಬ್ಬರಿಗೆ ಕಮೆಂಟ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ಪ್ರತಿಯೊಬ್ಬರಿಗೆ ಮಾಡಲಿಕ್ಕಾಗಲ್ಲ. ನಾನೊಂದು ಬೆಸ್ಟ್ ಟ್ರೀಟ್ಮೆಂಟ್ ಹೇಳ್ತೇನೆ ನಿಮಗೆ. ನಾನು ಎರಡು ವರ್ಷ ಅನುಸಂಧಾನ ಸಂಸ್ಥಾನ ಬೆಂಗಳೂರಲ್ಲಿ ಈ ವಿವೇಕಾನಂದ ಎಸ್ ವ್ಯಾಸ ಇದೆ ಅಲ್ಲ, ಅಲ್ಲಿ ಯೋಗ ಥೆರಪಿ ಕಲ್ತಿದ್ದೆ ಎರಡು ವರ್ಷ, ಎರಡು ಸಾವಿರದ ಹದಿನೇಳರಿಂದ ಹತ್ತೊಂಬತ್ತು. ಒಂದು ವರ್ಷ ನಾನು ಯೋಗ ಥೆರಪಿ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೇನೆ. ನೀ ಪೇನ್ ಆಗಲಿ, ಬ್ಯಾಕ್ ಪೇನ್ ಆಗಲಿ, ಪ್ರತಿಯೊಂದು ಸಮಸ್ಯೆಗಳ ಮೇಲೆ. ನಾನು ಕಂಡಂಥ ಸತ್ಯ ಏನಂದರೆ, ಯೋಗ ಥೆರಪಿ ಅಂದರೆ ಏನು, ಯೋಗ ಅಂದರೆ ಏನು? ಯಾವುದೇ ಒಂದು ಆರ್ಗನ್ ವರ್ಕ್ ಮಾಡ್ತಾ ಇಲ್ಲ ಅಂದರೆ ಅಲ್ಲಿ ಹೋಗಿ ಸ್ಟಿಮ್ಯುಲೇಟ್ ಕೊಡಬೇಕು. ಸ್ಟಿಮ್ಯುಲೇಟ್ ಕೊಟ್ಟಾಗ ಆಟೋಮೆಟಿಕ್ಲಿ ಆ ಆರ್ಗನ್ ಸ್ಟಾರ್ಟ್ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಎಕ್ಸಾಂಪಲ್ ಕೊಡ್ತೇನೆ ನೋಡಿ. ಯೋಗ ಅಂದರೆ ಸ್ವಲ್ಪ ಜನ ಅದನ್ನ ತುಂಬ ಏನೋ ಅವರೇ ಮಾಡಬೇಕು, ಇವರೇ ಮಾಡಬೇಕು, ಸಂತ್ರೆ ಮಾಡಬೇಕು, ಹಾಗೇನಿಲ್ಲ ಅದು. ಫಾರ್ ಎಕ್ಸಾಂಪಲ್, ಈಗ ಶೋಲ್ಡರ್ ಪ್ರಾಬ್ಲಮ್ ಇದೆ. ಶೋಲ್ಡರ್ ಪ್ರಾಬ್ಲಮ್ಗೆ ಈ ಥರ ನೀವು ಮೂಮೆಂಟ್ಗಳನ್ನ ಸ್ಲೋ ಆಗಿ ಕೊಟ್ಟಾಗ ಒಂದು ಸೆವೆನ್ ಡೇಸ್ ಟು ಫಿಫ್ಟೀನ್ ಡೇಸಲ್ಲಿ ಆ ಪೇನ್ ಕಡಿಮೆ ಆಗ್ಬಿಡುತ್ತೆ ನಮಗೆ. ಯಾಕಾಗತ್ತೆ ಹೇಳಿ? ಅಲ್ಲಿ ಸ್ಟಿಮ್ಯುಲೇಷನ್ ಜಾಸ್ತಿ ಆಗ್ತಾದೆ. ಅದೇ ಥರ ಥೈರಾಯ್ಡ್ ಸಮಸ್ಯೆಗೆ ಥೈರಾಯ್ಡ್ ಸಮಸ್ಯೆಗೆ ಒಂದೆರಡು ಆಸನಗಳಿದೆ ಮತ್ತು ಪ್ರಾಣಾಯಾಮಗಳಿದೆ. ಅದು ಮಾಡಿದಾಗ ಅಲ್ಲಿ ಭಾಗಕ್ಕೆ ಸ್ಟಿಮ್ಯುಲೇಷನ್ ಆಯಿತು, ರಕ್ತ ಸಂಚಲನ ಆಯಿತು, ಆ ಆರ್ಗನ್ನು ಫಂಕ್ಷನ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಏ ಮೂರನೇದು ಎಕ್ಸಾಂಪಲ್ ಕೊಡ್ತೇನೆ ಎಕ್ಸಾಂಪಲ್ ಕೊಡ್ತಾ ಇದ್ದಾನೆ. ಲೈಂಗಿಕ ಸಮಸ್ಯೆಗೆ ನೆಕ್ಸ್ಟ್ ಬರ್ತೇನೆ, ಸ್ವಲ್ಪ ಹೋಲ್ಡ್ ಮಾಡಿ. ಮೂರನೇ ಸಮಸ್ಯೆ ಬಂದ್ಬಿಟ್ಟು, ಈಗ ನಮಗೆ ಡಯಾಬಿಟಿಕ್ ಸಮಸ್ಯೆ ಬಂತು, ಎದ್ರ ಸಮಸ್ಯೆ, ಪ್ಯಾಂಕ್ರಿಯಾಟಿಕ್ ಸಮಸ್ಯೆ. ಪ್ಯಾಂಕ್ರಿಯಾಟಿಕ್ಗೆ ಹೋಗಿ ನಾವು ಮುಟ್ಲಿಕ್ಕಾಗಲ್ಲ, ಮೆಡಿಸಿನ್ ಕೊಡ್ಬೋದು, ಅದನ್ನ ಮುಟ್ಲಿಕ್ಕಾಗಲ್ಲ ಹೋಗಿ. ನಾವು ಬ್ಯಾಕ್ವರ್ಡ್ ಮತ್ತು ಫಾರ್ವರ್ಡ್ ಬೆಂಡಿಂಗ್ ಮಾಡಿದಾಗ ಅಲ್ಲಿ ರಕ್ತ ಸಂಚಲನ ಆಗುತ್ತೆ, ಅಲ್ಲಿ ಸ್ಟಿಮ್ಯುಲೇಷನ್ ಆಗುತ್ತೆ. ರಕ್ತ ಸಂಚಲನ ಆದಾಗ ಆ ಆರ್ಗನ್ಗಳು ಏನೋ ಶು ಏನು ಶುಗರ್ ರಿಲೇಟೆಡ್ ಪ್ರಾಬ್ಲಮ್ಸ್ಗಳು ಇದೆ ಅಲ್ಲ, ಇನ್ಸುಲಿನ್ಗಳನ್ನು ಬಿಡ್ಲಿಕ್ಕೆ ಶುರು ಮಾಡುತ್ತೆ. ಈ ಥರ ವರ್ಕ್ ಆಗುತ್ತೆ ಅಲ್ಲ ಇದು. ಯಾವುದೇ ಒಂದು ಯೋಗ ಥೆರಪಿಯಲ್ಲಿ ಯಾವುದೇ ಒಂದು ಆರ್ಗನ್ ಫಂಕ್ಷನ್ ಮಾಡ್ತಾ ಇಲ್ಲ ಅಂದರೆ ಅದನ್ನ ರಿಮೂವ್ ಮಾಡಲಿಕ್ಕಿಲ್ಲ, ಅದಕ್ಕೆ ಸ್ಟಿಮ್ಯುಲೇಷನ್ ಕೊಡಬೇಕು, ಹೀಲಿಂಗ್ ಕೊಡಬೇಕು. ಸಿಮಿಲರ್ಲಿ ಲೈಂಗಿಕ ಸಮಸ್ಯೆ ಇದ್ದಾಗ ನೀವು ನಿಮ್ಮ ಸೊಂಟದ ಕೆಳಭಾಗದಲ್ಲಿ ಯಾವ ಭಾಗಗಳು ಬರುತ್ತೋ ಅದಕ್ಕೆ ಸ್ಟಿಮ್ಯುಲೇಷನ್ ಕೊಡಬೇಕು. ಒಂದು ವಾಕಿಂಗ್ ಮಾಡ್ಬೋದು, ಅಥವಾ ಸ್ಟೆಪ್ಸ್ಗಳನ್ನು ಹತ್ತಿ ಎಳೆಯೋದು ಹತ್ತಿ ಇಳಿಯೋದು ಮಾಡ್ಬೋದು. ಡೈಲಿ ಒಂದು ನಾಲ್ಕರಿಂದ ಐದುನೂರು ಸ್ಟೆಪ್ಸ್ಗಳನ್ನು ಹತ್ತಿ, ಏನು ಮಾಡ್ಲಿಕ್ಕೆ ಬಂದಿಲ್ಲ ವಾಕಿಂಗ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬ್ಯಾಕ್ವರ್ಡು ಫಾರ್ವರ್ಡ್ ಬೆಂಡಿಂಗು, ಮಲಾಸನ, ಬದ್ಧ ಕೋನಾಸನ, ಈ ಥರ ವಿವಿಧ ಪ್ರಾಕ್ಟೀಸ್ಗಳಿದೆ. ಯೂಟ್ಯೂಬ್ ನೋಡಿದ್ರೆ ಗೊತ್ತಾಗುತ್ತೆ. ಈ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೇನೆ ನೋಡಿ. ಈಗ ಗಾರೆ ಕೆಲಸ ಮಾಡ್ತಾರೆ, ರೋಡಲ್ಲೆಲ್ಲ ಕೆಲಸ ಮಾಡ್ತಿರ್ತಾರೆ. ಅವರಲ್ಲಿ ಅವ್ರು ಗುಡಿಸ್ಲಿಕ್ಕೆ ಹೋಗ್ಬಿಟ್ರೆ ಮನೆ ತುಂಬ ಮಕ್ಕಳು ಅವ್ರಿಗೆ. ಯಾಕೆ ಬರುತ್ತೆ ಮಕ್ಕಳು? ಅವರು ತಮ್ಮ ವರ್ಕ್ನ ಯಾವ ಥರ ಹೇಳೋದು, ಕುಂತ್ಕೊಳ್ಳೋದು, ಅವೆಲ್ಲ ಕೆಲಸಗಳು ಮಾಡ್ತಾರೆ. ಹಾಗಾಗಿ ಅವರಿಗೆ ಯಾವುದೇ ಸಮಸ್ಯೆ, ಲೈಂಗಿಕ ಸಮಸ್ಯೆ ಬರೋದೇ ಅಲ್ಲ. ಇದೆಲ್ಲ ಬರೋದು ವೈಟ್ ಕಾಲರ್ ಜಾಬ್ ಅವ್ರಿಗೇ. ನಾನೊಂದು ಎಕ್ಸ್ ಬೆಸ್ಟ್ ಎಕ್ಸಾಂಪಲ್ ಕೊಡ್ತೇನೆ ನೋಡಿ. ಈಗ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಡಸ್ಟ್ರಿ ಜಾಸ್ತಿ ಬೆಳೆದಿದೆ, ಅವ್ರಿಗೂ ಸ್ಟ್ರೆಸ್ ಇದೆ, ಬೇರೆ ಇಂಡಸ್ಟ್ರಿ ಸ್ಟ್ರೆಸ್ ಇದೆ. I V F ಸೆಂಟರ್ಗಳು ಎದಕ್ಕೆ ಜಾಸ್ತಿ ಆಗ್ತಾ ಇದೆ, ಡಾಕ್ಟರ್ಗಳು ಎದಕ್ಕೆ ಜಾಸ್ತಿ ಆಗ್ತಿದ್ದಾರೆ? ಎಲ್ಲಿ ಡಾಕ್ಟರ್ಗಳು ಜಾಸ್ತಿ ಆಗ್ತಿದ್ದಾರೋ, ಎಲ್ಲಿ I I V F ಸೆಂಟರ್ಗಳು ಜಾಸ್ತಿ ಆಗ್ತಿದ್ದಾರೆ ಅಂದರೆ ಸ್ಟ್ರೆಸ್ ಇದೆ ಅಂತ ಅರ್ಥ. ಸ್ಟ್ರೆಸ್ ಇದ್ದರೆ ನಾವು ಫಿಸಿಕಲಿ ಆಗೋದನ್ನ ಕೌಂಟರ್ ಮಾಡ್ಬೋದು.
ಈಗ ಇದು ಇದ್ರದ್ದೊಂದು ಹೇಳ್ಕೊಟ್ಟೆ ನಾಗ ಹೇಗೆ ಫಿಸಿಕಲಾಗಿ ನೀವು ಇದನ್ನ ಆ್ಯಕ್ಟಿವೇಟ್ ಮಾಡ್ಬೋದು ಅಂತೇಳಿ. ಫಿಫ್ಟೀನ್ ಡೇಸ್ ಈ ಪ್ರಾಕ್ಟೀಸ್ಗಳನ್ನ ಮಾಡ್ಕೊಳ್ಳಿ, ವಾಕಿಂಗಾರ ಮಾಡಿ, ಸ್ಟೆಪ್ಸಾರ ಹೋಗಿ, ಯೋಗಾಸನಾರ ಮಾಡಿ. ಜಿಮ್ ಅಂತೂ ನಾನು ಸಜೆಸ್ಟ್ ಮಾಡಲ್ಲ, ಜಿಮ್ಮು ಮಾಡಿ. ನಿಮಗೆ ಫಿಫ್ಟೀನ್ ಡೇಸಲ್ಲೇ ಸ್ಟಿಮ್ಯುಲೇಷನ್ ಜಾಸ್ತಿ ಆಗುತ್ತೆ. ನಿಮ್ಮದು ಲೈಂಗಿಕ ಆಸಕ್ತಿ ಏನಿದೆ ಅಲ್ಲ, ಅದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅದು ಬಿಟ್ಟು ಇನ್ನೊಂದು ಎರಡೇ ಕಾರಣ ಬರೋದು. ಒಂದು ನೀವು ಒಂದು ಫಿಸಿಕಲಾಗಿ ನೀವು ಒಂದು ಅದನ್ನ ವರ್ಕೌಟ್ ಮಾಡ್ಬೋದು. ಇನ್ನೊಂದು ಸ್ಟ್ರೆಂತ್ ಇರೋ ಅಕ್ಕಿಗಳನ್ನ ತಿನ್ನಬೇಕು. ಅಕ್ಕಿಗಳಂದರೆ ಆಹಾರಗಳನ್ನು, ನಾಟಿ ಅಕ್ಕಿಗಳನ್ನು. ಮೊದಲೆಲ್ಲ ಏನು ಮಾಡ್ತಿದ್ವಿ ನಾವು, ಯಾವುದೇ ಪೆಸ್ಟಿಸೈಡ್ ಇಲ್ದೇ, ಯಾವುದೇ ಯೂರಿಯಾ ಇಲ್ದೇ, ಯಾವುದೇ ಫಾಸ್ಫರಸ್ಸು ಕೆಮಿಕಲ್ಲು ಅಡಿಷ್ನಲ್ ಅದಕ್ಕೆ ಹಾಕ್ತಾ ಇದ್ದಿಲ್ಲ. ಈ ಆಕಳದೇನು ಅಂಬಿ ಬರ್ತಾ ಇತ್ತಲ್ಲ, ಸಗಣಿನ ಹಾಕಿ ಅದರಿಂದ ಮಾಡ್ತಾ ಇದ್ವಿ. ಇವಾಗ ಸಿಗ್ತಾ ಇಲ್ಲ, ಓಕೆ, ನೋ ಪ್ರಾಬ್ಲಮ್. ಬಟ್ ಏನು ಮಾಡೋದಂದರೆ ಈ ನಾಟಿ ಅಕ್ಕಿನ ಏನು ಬೆಳೆದಿರ್ತಾರಲ್ಲ ಹಳೇ ಸೀಡ್ಗಳನ್ನು, ಫಾರ್ ಎಕ್ಸಾಂಪಲ್ ಬರ್ಮಾ, ಅಂದನೂರು ಸಣ್ಣ, ಸಿಂಧೂರು ಮಧುಸಾಲೆ, ರಕ್ತಸಾಲಿ, ಒಂದು ನಾಲ್ಕು ಲಕ್ಷ ವೆರೈಟಿಗಳಿತ್ತು. ಆ ವೆರೈಟಿಗಳಲ್ಲಿ ಒಂದು ಯಾವುದೇ ಒಂದು ವೆರೈಟಿ ನಮ್ಮಲ್ಲಿ ಉಂಟು, W W dot Ayushyamandalam dot ಶಾಪಲ್ಲಿ ಉಂಟು. ಎಲ್ಲ ಇದೆ, ಬೀಜಗಳಿಂದ ಎಲ್ಲ, ಈಗ ಗೋಧಿಯಿಂದ ಹಿಡಿದು ರಾಗಿಯಿಂದ ಹಿಡಿದು ಅಕ್ಕಿಯಿಂದ ಎಲ್ಲನೂ ಇದೆ. ಸ್ಟಾಕ್ ಸ್ವಲ್ಪ ಕಡಿಮೆ ಇರುತ್ತೆ ಅದು, ಇದು ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ, ಯಾಕಂದರೆ ಇಳುವರಿ ಕಡಿಮೆ ಬರುತ್ತೆ, ತುಂಬ ಟೈಮ್ ತೊಗೊಳುತ್ತೆ. ಅಂತಹ ಒಂದು ಪದಾರ್ಥವನ್ನು ನೀವು ತೊಗೊಂಡಾಗ ನಿಮ್ಮಲ್ಲಿ ಸ್ಟ್ರೆಂತ್ ಜಾಸ್ತಿ, ಆ ಸ್ಟ್ರೆಂತ್ ನಿಮಗೆ ಕೊಡುತ್ತೆ. ಒಂದು ಈಗ ಹಳೆಯ ಜನರೆಲ್ಲಾನು ಆರೋಗ್ಯ ಅವರಿಗೆ ಏನು ಹುಡ್ಕೊಂಡು ಹೋಗ್ತಿದ್ದಿಲ್ಲ, ಯಾವುದೋ I V F ಸೆಂಟರ್ಗಳಿಗೆ ಹೋಗಿ ಅವ್ರು ಮಕ್ಕಳು ಮಾಡ್ಕೊಂಡಿಲ್ಲ, ಮನೆಯಲ್ಲೇ ಆಟ ಆಡಿ ಆಟ ಆಡಿ ಮಕ್ಕಳಾಗ್ಬಿಡ್ತಿದ್ದು. ಸೊ ನಿಮಗೂ ಕೂಡ ಆ ಸಮಸ್ಯೆ ಬರಬಾರ್ದಂದರೆ ಫಸ್ಟ್ ನೀವು ಮಾಡಬೇಕಾಗಿರೋದು ನಿಮ್ಮ ಫುಡ್ ಚೇಂಜ್ ಮಾಡ್ಕೊಳ್ಳಿ. ಫುಡ್ ಅಂದರೆ ನಾವು ಕ್ಯಾಲರೀಸು, ಕ್ಯಾಲರಿ ಬರ್ನ್ ಮಾಡೋದು, ಮತ್ತು ಈ ಡಯಟಿನ್ ಏನು ಡಯಟ್ ಸೆಂಟರ್ಗಳದ್ದು ಅದೇನೂ ಹೇಳಲ್ಲ ನಿಮಗೆ. ಹಳೇ ನಾಟಿ ಆಹಾರಗಳನ್ನ ತೊಗೊಳ್ಳಿ, ದೇಹಕ್ಕೆ ಸ್ಟಿಮ್ಯುಲೇಷನ್ ಕೊಡಿ. ಸ್ಟಿಮ್ಯುಲೇಷನ್ ಅಂದರೆ ವಾಕಿಂಗಾರ ಮಾಡಿ, ಯೋಗಾರ ಮಾಡಿ, ಆಸನಗಳನ್ನು ಮಾಡಿ. ನಿಮಗೆ within fifteen days to one month ಒಳಗಡೆ ನಿಮಗೆ ದೇಹದಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಒಂದ್ಸಲ ದೇಹದಲ್ಲಿ ಚೇಂಜಸ್ ಗೊತ್ತಾದರೆ ಈ ಸಪ್ತ ಧಾತುಗಳೇನಿದೆಯಲ್ಲ, ಕೊನೆಯಲ್ಲಿ ಬರೋದು ಶುಕ್ರ, ಶುಕ್ರ ಜಾಸ್ತಿ ಆಗ್ತಾ ಹೋಗುತ್ತೆ. ಇದೆಲ್ಲ ಆಯುರ್ವೇದದಲ್ಲಿ ಮೊದಲೇ ಇದೆ. ನಾವು ಇದನ್ನ ನಿಮಗೆ ತುಂಬ ಶಾರ್ಟಾಗಿ ಒಂದು ಐದು ನಿಮಿಷದಲ್ಲಿ ಈ ವಿಡಿಯೋನ ಮಾಡಿ ತೋರಿಸಿದ್ದೇನೆ. ನಿಮಗೇನಾದರೂ ಈ ಕೋರ್ಸ್ಗಳನ್ನ ಕಲಿಬೇಕಾಗಿದ್ದರೆ WhatsApp ಚಾನಲ್ ಇದೆ ನಮ್ಮದು, Ayushya Mandalam ಅಂತೇಳಿ. ಅದನ್ನ ಸರ್ಚ್ ಮಾಡಿದ್ರೆ ಬರ್ತಾ ಇಲ್ಲ, ಗೊತ್ತಿಲ್ಲ ಕಾರಣ ಏನಂತೇಳಿ. ಇನ್ಸ್ಟಾದಲ್ಲಿ ಹೋದರೆ ನಿಮಗೆ ನಮ್ಮ WhatsApp ವೆಬ್ಸೈಟ್ ಸಿಗುತ್ತೆ, ನಮ್ಮದು WhatsApp ಚಾನಲ್ ಸಿಗುತ್ತೆ. WhatsApp ಚಾನಲ್ ಜಾಯ್ನ್ ಆಗೋದ್ರಿಂದ ಯಾರೂ ನಿಮ್ಮ ನಂಬರ್ಗಳನ್ನ ತೊಗೊಳ್ಳಲ್ಲ, ನಮ್ಮ ಮಾಹಿತಿಗಳು ನಿಮ್ಗೆ ಡೈರೆಕ್ಟಾಗಿ ಬರುತ್ತೆ. ನಮ್ಮದು ಏನು ಹೊಸ ಬುಕ್ ರಿಲೀಸ್ ಮಾಡ್ತೀವಿ ಅದ್ರದ್ದು ಕೂಡ ಕಮ್ಯುನಿಕೇಷನ್ ಬರುತ್ತೆ. ಇದನ್ನೆಲ್ಲ ಮಾಡಿ ಏನು ಒಂದು ರೂಪಾಯಿ ಖರ್ಚು ಮಾಡಿದ್ರೆ ನೀವು ಒಂದು ಹದಿನೈದರಿಂದ ಒಂದು ತಿಂಗಳೊಳಗಡೆ ಈ ಲೈಂಗಿಕ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಧನ್ಯವಾದ.